Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇವತ್ತು ಬಂದು ತಮ್ಲೈನಲ್ಲಿ ನಿಮಗೆ ಗೊತ್ತಾಗಿದೆ ಸೊ ಏನು ಅಂತ ಹೇಳಿಬಿಟ್ಟು. ಈ ವಿಡಿಯೋ ಬಂದು ನನ್ನ ಡಯಟ್ನ 28ನೇ ದಿನ, ಹಾಗೆ ವೆಡ್ನೆಸ್ಡೇ ವ್ಲಾಗ್ ಕೂಡ ಆಗಿರುತ್ತೆ. ಸೊ ಇನ್ನೇನು ಹತ್ತತ್ರ ಏನು ವರಮಹಾಲಕ್ಷ್ಮಿ ಬರ್ತಿದೆ ಅಲ್ವಾ, ಸೊ ಅದಕ್ಕಾಗಿ ಸ್ಯಾರಿ ಕಲೆಕ್ಷನ್ಸ್ಗೆ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಸೊ ನಾನು ಮಾರ್ನಿಂಗ್ ಇವತ್ತು ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಂದೆ. ಸೊ ಇವತ್ತೇನೆಲ್ಲ ಆಯಿತು, ನನ್ನ ಡಯಟಲ್ಲಿ ಏನು ತಗೊಂಡೆ ಅಂತಲೂ ಕೂಡ ಹೇಳ್ತೀನಿ. ಸೊ ಈ ಥರ ನಾನು ಮಾಡಿರೋ ಥರನೇ ನೀವು ಒಂದು ಸ್ಮೂದಿನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ವೆಯ್ಟ್ ಲಾಸಿಗೆ. ಸೊ ನಾನು ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೆ ಅಂತಲೂ ನಾನು ರೀಸನ್ ಹೇಳಿದ್ದೀನಿ. ಸೊ ಆದ್ರೂ ನನ್ನ ರೊಟೀನ್ ಯಾವುದನ್ನು ನಾನು ಸ್ಕಿಪ್ ಮಾಡಿಲ್ಲ, ಮಾಡ್ತಾಯಿದ್ದೀನಿ. ಸೊ ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು, ನಾನು ಮನೆಯವರೆಲ್ಲರೂ ಕಾಮನ್ನಾಗಿ ಬಿಸಿನೀರು ಕುಡಿತಾರೆ. ಸೊ ಹಾಗಾಗಿ ಅವ್ರಿಗೂ ಬಿಸಿನೀರು, ಕಾಫಿ ಎಲ್ಲದನ್ನು ರೆಡಿ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ನಾನಿವತ್ತು ನನಗೆ ಅಂತ ಹೇಳಿಬಿಟ್ಟು ಏನು ಸಿನಮನ್ ಪೌಡರ್ ಇರುತ್ತಲ್ವ, ಸೊ ಚಕ್ಕೆ ಪೌಡರು, ಸೊ ಅದನ್ನೇ ನಾನಿವತ್ತು ತೊಗೊಳ್ತಾ ಇದ್ದೀನಿ, ಬೇರೇನೂ ತೊಗೊಳ್ತಾ ಇಲ್ಲ. ಸೊ ಈ ಥರ ಎಲ್ಲ ವೆರೈಟಿಯಾಗಿ ಡೈಲಿ ಒಂದೊಂದು ಒಂದೊಂದು ತೊಗೊಳೋದಕ್ಕೂ ನಮ್ಗೆ ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಡೈಲಿ ಒಂದೊಂದು ಥರ ತೊಗೊಳ್ತಾ ಇದ್ದೀನಿ. ಸೊ ಒಂದು ಡಿಟಾಕ್ಸ್ ಡ್ರಿಂಕು ಕೂಡ ಇದೆ, ಅದನ್ನು ಕೂಡ ನಾನು ಹೇಳ್ತೀನಿ. ನೈಟೇ ಅದನ್ನು ನೆನೆ ಹಾಕಿ ಇಟ್ಬಿಟ್ಟು ಮಾರ್ನಿಂಗ್ ತೊಗೊಳ್ಬೇಕು. ಅದನ್ನೇ ಬೇರೆ ಏನು ತೊಗೊಳ್ದೆ ಅದನ್ನೇ ಡೈಲಿ ಕಂಟಿನ್ಯೂಸ್ ಆಗಿ ತೊಗೊಳೋದ್ರಿಂದ weightloss ಬೇಗ ರೆಡ್ಯೂಸ್ ಆಗುತ್ತೆ. ಅದನ್ನು ತೋರಿಸ್ಕೊಡ್ತೀನಿ ನಾನು. ಸೊ ನಾನಿವತ್ತು ಜಸ್ಟು ಚಕ್ಕೆ ಪೌಡರ್ನ ಕುದಿಸ್ಕೊಂಡ್ಬಿಟ್ಟು ತೊಗೊಂಡೆ. ಸೊ ಅಷ್ಟೇ. ಇದು ನಿಮಗೆ ಕುಡಿಯೋದಕ್ಕೆ ಸ್ವಲ್ಪ ಖಾರ ಅಂತ ಅನ್ಸಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಆಯಿತು ಅಂದರೆ ಆ ಪೌಡರ್ನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಕಡೆ ನಾನು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನೊಂದು ಕಡೆ ಕಾಫಿನ ಇಡ್ತಾಯಿದ್ದೆ. ಸೊ ಅದು ಕೂಡ ರೆಡಿ ಆಗೋಯಿತು. ಅದನ್ನು ಕೂಡ ಎಲ್ಲರಿಗೂ ಕೊಟ್ಬಿಟ್ಟು ಇವಾಗ ನನಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ತಿಂಡಿ ಮಾಡ್ಕೊಳ್ತಿದ್ದೆ. ಸೊ ಇವತ್ತು ಬಂದು ಓಟ್ಸಿಂದ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಏನಿಲ್ಲ, ಸ್ವಲ್ಪ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಓಟ್ಸ್ನ ಒಂದು 15 ಮಿನಿಟ್ಸು ನೆನೆ ಹಾಕಿ ಬಿಟ್ಬಿಡಿ. ನೀವು ಇವತ್ತು ಓಟ್ಸು ಬ್ರೇಕ್ಫಾಸ್ಟ್ ಏನಾದರೂ ಮಾಡ್ಕೊಳ್ತೀರಾ ಅಂತ ಅಂದರೆ 15 ಮಿನಿಟ್ಸು ಬಿಫೋರೇ ನೆನೆ ಹಾಕಿರಿ ಪ್ಲ್ಯಾನಿಂಗಲ್ಲಿ. ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಇಡೀ ನೆನೆ ಹಾಕ್ಕೊಂಡು ಕೂಡ ತೊಗೊಳ್ಬೋದು. ಆಗಲೇ ಇನ್ಸ್ಟೆಂಟಾಗಿ 15 ಮಿನಿಟ್ಸು ಕೂಡ ನೆನೆ ಹಾಕಿ ತೊಗೊಳ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ಈಗ ಓಟ್ಸನ್ನು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದೀನಿ. ಅದು ಹರಳ್ಕೋಬೇಕು, ರವೆ ಹೇಗೆ ಉಪ್ಪಿಟ್ಟಲ್ಲಿ ಹರಳ್ಕೊಳ್ಳುತ್ತಲ್ವ ನೀರಿಗೆ ಹಾಕಿದಾಗ, ಸೊ ಅದೇ ಥರ ಇದು ಕೂಡ ಓಟ್ಸು ಕೂಡ ಅದರಲ್ಲಿ.
ಹರಳ್ಕೋಬೇಕು. ಅದಾದಮೇಲೆ ನೀವು ಹಾಲನ್ನು ಯೂಸ್ ಮಾಡಬೇಕಾದ್ರೆ, ಡಯಟಲ್ಲಿ ಇರೋರು ಹಾಲನ್ನ ಯೂಸ್ ಮಾಡಬೇಕಾದ್ರೆ ಕಾಸಿ ಆರಿಸ್ಬಿಟ್ಟು ಕೆನೆನ ತೆಗೆದ್ಬಿಟ್ಟು ಅದನ್ನು ಯೂಸ್ ಮಾಡಿ. ಸೊ ನಾನು ಹಾಗೆ ಒಂದು ಲೋಟ ಹಾಲನ್ನೇ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟೆ. ಸೊ ಅದು ಗಟ್ಟಿ ಬರೋ ತನಕ ಕುದಿಸ್ಕೊಂಡ್ರೆ ಆಯಿತು. ಸೊ ನಾನು ಸ್ವಲ್ಪ ಲಿಕ್ವಿಡ್ ಕ್ವಾಂಟಿಟಿ ಇರಲಿ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಅದನ್ನು ಗಟ್ಟಿಗೆ ಮಾಡ್ಕೊಳ್ಬೋದು. ಸೊ ಇದಕ್ಕೆ ನಿಮಗೆ ಸಪ್ಪೆ ತಿನ್ನೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಶುಗರು ಇಲ್ಲ ಜಗ್ರಿನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಲಾಸ್ಟಲ್ಲಿ ನೀವು ಹನಿ ಕೂಡ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಯಾವ ಹನಿನೂ ಹಾಕ್ಕೊಂಡಿಲ್ಲ. ಮತ್ತು ಇವಾಗ ಒಂದು 4 ದ್ರಾಕ್ಷಿನ ತೊಗೊಂಡ್ಬಿಟ್ಟು ಅದನ್ನು ಸ್ಲೈಸ್ ಥರ ಕಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಒಂದು ಬಾಳೆಹಣ್ಣು. ಸೊ ನೀವು ಪಚ್ಚ ಬಾಳೆಹಣ್ಣು ಆಗುತ್ತೆ ಅನ್ನೋದಾದರೆ, ಶೀತ ಆಗಲ್ಲ ಆಗುತ್ತೆ ಅನ್ನೋದಾದರೆ ಪಚ್ಚ ಬಾಳೆಹಣ್ಣ ಯೂಸ್ ಮಾಡಿ. ಸೊ ನನಗೆ ಶೀತ ಆಗುತ್ತೆ ಕಾರಣಕ್ಕೆ ನಾನು ಪುಟ್ಟ ಬಾಳೆಹಣ್ಣ ಒಂದನ್ನು ತೊಗೊಂಡು ಅದನ್ನು ಸ್ಲೈಸ್ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಆ್ಯಪಲ್ನ ತೊಗೊಂಡು ಅದನ್ನು ಕೂಡ ಕಟ್ ಮಾಡಿಕೊಂಡು, ಸಿಪ್ಪೆ ಏನು ತೆಗ್ದಿಲ್ಲ ನಾನು, ಅದೇ ಥರ ತೊಗೊಂಡಿದ್ದೀನಿ. ಮಕ್ಕಳಿಗೆ ನಾನು ನನ್ನ ಚಿನಿಮಾಗೆ ತಿನ್ನಿಸೋದಾದರೆ ಮಾತ್ರ ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಇರೋ ತಿರುಳನ್ನು ನಾನು ತಿನ್ನಿಸ್ತೀನಿ ನಾನು ಚಿನಿಮಗೆ. ನಾನು ತೊಗೊಳೋದಾದರೆ ಹಾಗೆ ತೊಗೊಳ್ತೀನಿ ಸಿಪ್ಪೆ ಬೆರೆಸ್ಕೆನೆ. ಇದಕ್ಕೆ ಸ್ವಲ್ಪ ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು ಜಸ್ಟು ಬಾಯಿಗಾಗೆ ಮಧ್ಯಕ್ಕೆ ಸಿಗಲಿ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟೇ, ನಾನು ಯಾವ ಹನಿನೂ ಕೂಡ ಹಾಕಿಲ್ಲ. ಹಾಗೆ ಫ್ಲಕ್ಸ್ ಸೀಡ್ಸು, ಚಿಯಾ ಸೀಡ್ಸು ಅದೇನೂ ಹಾಕ್ಕೊಂಡಿಲ್ಲ. ಓಟ್ಸೇ ಇರೋದ್ರಿಂದ ಅದೇ ಸಾಕು, ಫುಲ್ಫಿಲ್ ಅಂತ ಅನಿಸುತ್ತೆ. ನೋಡಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದು ಸಪ್ಪೆ ಸಪ್ಪೆ ಅಂತ ಅನಿಸಿದ್ರೆ ನಿಮಗೆ ಬೇಕಂದರೆ ಜಗ್ರಿ ಪೌಡರ್ನ ಅದು ಬೇಯಿಸ್ತೀರ ಅಲ್ವಾ ಓಟ್ಸ್ನ, ಆ ಟೈಮಲ್ಲೇ ಹಾಕ್ಕೊಂಡ್ಬಿಟ್ರೆ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ, ಫುಲ್ಫಿಲ್ ಆಗುತ್ತೆ. ಮಧ್ಯಾಹ್ನದವರೆಗೂ ನಾವು ಬೇರೆ ಏನೂ ತಿನ್ನಬೇಕು ಅಂತ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ನಾನು ಮಧ್ಯಾಹ್ನಕ್ಕೆ ಇವತ್ತು ಜಸ್ಟು ಸಲಾಡ್ನ ಮಾಡ್ಕೊಳ್ಳೋಣ ಅಂತೇಳಿ, ಬೇರೆ ಟೈಮ್ ಇರಲಿಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಹೋಳು ಅರ್ಧ ಸೌತೆಕಾಯಿ, ಹಾಗೆ ಒಂದೇ ಒಂದು ಟೊಮಾಟೊ ಹಣ್ಣು, ಬೀಟ್ರೋಟು ಮತ್ತು ಕ್ಯಾರೋಟು ಇಷ್ಟನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಇದಕ್ಕೆ ಅರ್ಧ ಹೋಳಿನಷ್ಟು ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ಸೊ ಇದಿಷ್ಟು ಆದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು. ಸೊ ನಾನು ಆಲ್ರೆಡಿ ಮುಂಚೆನೇ ಮನೆಯಲ್ಲಿ ಪುಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಗ ನಾವು ಬೇಕು ಅಂತ ಅಂದಾಗ ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಅಷ್ಟು ಪೇಷನ್ಸ್ ಇರಲ್ಲ ಒಂದೊಂದು ಸಲ ಅಲ್ವಾ, ಹಾಗಾಗಿ ನಾನು ಪುಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಆದಷ್ಟು ಉಪ್ಪನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ತಿನ್ನಿ, ಏಕೆಂದರೆ ಡಯಟಲ್ಲಿರೋದ್ರಲ್ವ, ಅದಕ್ಕೋಸ್ಕರ ಸಿಹಿ ಮತ್ತು ಖಾರ ಹಾಗೆ ಉಪ್ಪು ಇಷ್ಟನ್ನು ಸ್ವಲ್ಪ ಕಡಿಮೆ ತಿನ್ನಬೇಕು, ಸಪ್ಪೆ ಸಪ್ಪೆ ತಿನ್ಕೊಳ್ಬೇಕು ನಾವು.
ಡಯಟಲ್ಲಿರೋರು. ಹಾಗೆ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ತಿದ್ದೀನಿ ಫ್ಲೇರ್ಗೆ ಮತ್ತು ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೀವಲ್ಲಿ ಉಪ್ಪು ಕಮ್ಮಿ ಹಾಕ್ಕೊಂಡ್ರು ಚಾಟ್ ಮಸಾಲ ಹಾಕ್ಕೊಂಡಿರ್ತೀವಲ್ವ, ಸೊ ಅಲ್ಲಿಗೆ ಅಲ್ಲಿಗೆ ಲೆವೆಲ್ ಆಗೋಗ್ಬಿಡುತ್ತೆ ನಮಗೆ, ಅಲ್ಲೇ ಮೇಕೋವರ್ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಹುಳಿ ಹುಳಿ ಅಂತ ಅನ್ಸಿದ್ರೂ ಸೂಪರಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ. ನನಗೆ ಟೈಮ್ ಆಗಲಿಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ನಾನು ಸಲಾಡ್ನ ಮಾಡ್ಕೊಂಡು ಹೋದೆ. ಒಂದೊಂದು ದಿನ ಡಿಫ್ರೆಂಟಾಗಿರಲಿ ಅಂತ ಅಷ್ಟೇ. ಸೊ ಈಗ ನಾನು ಸ್ಯಾರಿ ಕಲೆಕ್ಷನ್ಸ್ ಅಂತ ಹೇಳಿಬಿಟ್ಟು ನಮ್ಮೂರ ಹತ್ರನೇ ಇರೋ ಬಾಣಾವಾರಕ್ಕೆ ಅಂತ ಹೇಳಿಬಿಟ್ಟು ಹೋಗಿದ್ದೆ. ಸೊ ಅಲ್ಲಿ ಮಹಾವೀರ ಟೆಕ್ಸ್ಟೈಲ್ ಅಂತ ಹೇಳಿ, ಇಲ್ಲಿ ಬಾಣಾವಾರದಲ್ಲಿ ಬಂದರೆ ಮಹಾವೀರ ಟೆಕ್ಸ್ಟೈಲು ಇಲ್ಲ ಕಾಂಚನ ಇದೆ. ಸೊ ಅವೆರಡು ಕೂಡ ಫೇಮಸ್ಸು, ಇನ್ಯಾವುದೂ ನನಗೆ ಇಷ್ಟ ಆಗಿಲ್ಲ. ಮಹಾವೀರದಲ್ಲಿ ಹೇಗೆ ಅಂತ ಹೇಳಿದ್ರೆ ಅಲ್ಲಿ ಸೋಮವಾರ ರಜೆ ಇರುತ್ತೆ. ಅದು ಸೋಮವಾರ ಒಂದಿನ ಬಿಟ್ಬಿಟ್ಟು ಇನ್ನು ಮಿಕ್ಕಿದ ದಿನ ಎಲ್ಲ ಹೋಗ್ಬೋದು. ಬಟ್ ಅಲ್ಲಿ ರಶ್ ಇದ್ದರೆ ಡೋರ್ನ ಕ್ಲೋಸ್ ಮಾಡಿಬಿಡ್ತಾರೆ, ಸ್ವಲ್ಪ ಜನನ ಮಾತ್ರ ಒಳಗಡೆ ಬಿಟ್ಕೊಳ್ತಾರೆ. ಮದುವೆಗೆ ಜವಳಿ ತೆಗಿಯೋದಕ್ಕಂತೂ ತುಂಬ ಅಂದರೆ ತುಂಬ ಜನ ಬರ್ತಾರೆ ಇಲ್ಲಿ. ಸೊ ಹೋಲ್ಸೇಲ್ ರೇಟು, ಕಲೆಕ್ಷನ್ಸು ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಈ ಸಲ ನಾನು ಹೋದಾಗ ಎಲ್ಲ ಚೆನ್ನಾಗಿತ್ತು. ಬಟ್ ಇಲ್ಲಿ ಹೇಗಂದರೆ ತೋರ್ಸೋದಕ್ಕೆ ಅಂತ ಹೇಳಿ ಪರ್ಟಿಕ್ಯುಲರಾಗಿ ಇರೋದಿಲ್ಲ ಅಲ್ಲಿ ಯಾರೂ. ನಾವು ನಾವೇ ಹುಡ್ಕೊಳ್ಬೇಕು, ತಗೊಳ್ಬೇಕು, ಆ ಥರ ಇರೋದು. ನಮಗೇನು ಬೇಕು ಅದನ್ನು ಆರಿಸ್ಕೊಂಡ್ಬಿಟ್ಟು ಒಂದು ಕಡೆ ಹಾಕ್ಕೊಳ್ಬೇಕು ಆ ಥರ. ಬಟ್ ಇಲ್ಲಿ ಜಾಸ್ತಿ ಬರೋದು ಅಂತ ಅಂದರೆ ಮದುವೆಗೆ ಜವಳಿ ತೆಗಿತಾರಲ್ಲ ಅವರೇ ತುಂಬ ಜನ ಬರ್ತಾರೆ ಇಲ್ಲಿ ಹೋಲ್ಸೇಲ್ ರೇಟ್ ಅಂತ ಹೇಳಿ. ಇದು ಹೇಗೆ ಅಂದರೆ ಈಕ್ವಲ್ ಟು ದಾವಣಗೆರೆಯಲ್ಲಿ ಇರುತ್ತಲ್ಲ ಚನ್ನಬಸಪ್ಪ ಸನ್ಸ್, ಆ ಥರ ಇದೆ ಇದು. ತುಂಬ ಚೆನ್ನಾಗಿದೆ. ಕಿಡ್ಸ್ ವೇರ್ ಆಗಲಿ ಮತ್ತು ಜೆಂಟ್ಸ್ಗೆ ಎಲ್ಲರಿಗೂ ಚೆನ್ನಾಗಿದೆ. ಬಟ್ ನನಗೆ ಯಾಕೋ ಸ್ಯಾರಿಯಲ್ಲಿ ಕಲೆಕ್ಷನ್ಸ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಉಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಈಗ ಕಾಂಚನ ಟ್ರೇಡರ್ಸ್ಗೆ ಬಂದು ಅಲ್ಲಿ ನೋಡಿದೆ. ಬಟ್ ನನಗೆ ಯಾಕೋ ಒಂದು ಸೀರೆ ಇಷ್ಟ ಆಯ್ತಲ್ಲ, ಸೊ ಹಾಗಾಗಿ ಇದನ್ನೇ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಇದನ್ನೇ ತೊಗೊಂಡಿದ್ದೀನಿ. ಈಗ ನೋಡ್ತಿರ್ಬೋದು. ಸೊ ಅದೇ ನಾನು ತಗೊಂಡಿರೋ ಸ್ಯಾರಿದು. ಅದರಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಇತ್ತು. ವರಮಹಾಲಕ್ಷ್ಮಿಗೆ ಗ್ರೀನ್ ಕಲರ್ ಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ರೀನ್ ಮಿಕ್ಸ್ ಇರಲಿ ಅಂತ ಹೇಳಿ ಆ ಸ್ಯಾರಿನ ತೊಗೊಂಡೆ ನಾನು. ತುಂಬ ಚೆನ್ನಾಗಿತ್ತು. ನನಗೆ ಫೇಮಸ್ ಆಗಿರುವಂಥದ್ದು ಬಾಣಾವಾರದಲ್ಲಿ ಅದು ಎರಡೇ, ಅದಕ್ಕೋಸ್ಕರ ಅವು ಎರಡು ಅಂಗಡಿಗೆ ಹೋದೆ ನಾನು. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಸೊ ಇವತ್ತು ಸೊಪ್ಪಿನ ಸಾಂಬಾರು ಮಾಡಿದ್ವಿ, ಆ ರೆಸಿಪಿ ನಾನು ಹಾಕೋದಕ್ಕೆ ಆಗಲಿಲ್ಲ. ಹಾಗೆ ಮೆಂತೆ ಮುದ್ದೆನ ಮಾಡ್ಕೊಂಡಿದ್ವಿ. ಸೊ ಇದು ನಾನು ರಾತ್ರಿ ಊಟಕ್ಕೆ ತಗೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಹಾಗೆ ಡಯೆಟ್ ಪ್ಲ್ಯಾನ್. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thanks for watching.